ಪಾಠ ಹನ್ನೆರಡು, ನೇಗಿಲು. ಹೊಸ ಪದಗಳು: ನೇಗಿಲು, ಬೇಸಾಯಗಾರ, ಹೊಲಗದ್ದೆ, ಗಣೇಶ, ಸಲಕರಣೆ, ಉಳುಮೆ, ಶಾಲೆ, ಗಾಡಿ, ದಾರಿ, ಖುಷಿ. ಪದಗಳ ಅರ್ಥ: ಸಿದ್ಧತೆ ಅಂದರೆ ಏರ್ಪಾಡು, ತಯಾರು. ಸಲಕರಣೆ ಅಗತ್ಯವಾದ ವಸ್ತು, ಉಪಕರಣ. ಸೀಲು ಎರಡು ಪಾಲಾಗುವುದು. ಮೇಣಿ ನೇಗಿಲನ್ನು ಹಿಡಿದುಕೊಳ್ಳುವ ಒಂದು ಸಾಧನ. ಪಟಗಣ್ಣಿ ಎತ್ತಿನ ಕೊರಳಿಗೆ ನೊಗವನ್ನು ಸೇರಿಸುವ ಪಟ್ಟಿ. ಒಂದು ವಾಕ್ಯದ ಪ್ರಶ್ನೆಗಳು. ಗಣೇಶ ಅಪ್ಪನೊಡನೆ ಎಲ್ಲಿಗೆ ಹೋದನು? ಉತ್ತರ: ಗಣೇಶ ಅಪ್ಪನೊಡನೆ ಹೊಲಕ್ಕೆ ಹೋದನು. ಎರಡು, ನೇಗಿಲನ್ನು ಯಾವುದರಿಂದ ತಯಾರಿಸುತ್ತಾರೆ? ನೇಗಿಲನ್ನು ಮರ ಮತ್ತು ಕಬ್ಬಿಣದಿಂದ ತಯಾರಿಸುತ್ತಾರೆ. ಪ್ರಶ್ನೆ ಮೂರು, ಭೂಮಿಯನ್ನು ಯಾವುದರಿಂದ ಭೂಮಿಯನ್ನು ಉಳುವುದರಿಂದ ಏನು ಪ್ರಯೋಜನ? ಉತ್ತರ: ನೇಗಿಲು ಭೂಮಿಯನ್ನು ಸೀಳಿ ನೆಲದ ಆಳಕ್ಕೆ ಗಾಳಿ, ಬೆಳಕು, ನೀರು ಸರಾಗವಾಗಿ ಹರಿದು ಧಾನ್ಯಗಳು ಚೆನ್ನಾಗಿ ಬೆಳೆಯುತ್ತವೆ. ನೆಕ್ಸ್ಟು ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ನೇಗಿಲು ಏಕೆ ಬೇಕು? ನೇಗಿಲು ಹೊಲ ಗದ್ದೆಗಳನ್ನು ಉಳುಮೆ ಮಾಡಲು ಬೇಕೇ ಬೇಕು. ನೆಕ್ಸ್ಟು ಮೂರನೇ ಎರಡನೇ ಪ್ರಶ್ನೆ, ಹೊಲ ಉಳಲು ಬಳಸುವ ಸಾಧನಗಳು ಯಾವ್ಯಾವು? ಉತ್ತರ: ನೇಗಿಲು, ನೊಗ, ಪಟಗಣ್ಣಿ, ಹಗ್ಗ ಮೊದಲಾದ ಸಾಧನಗಳನ್ನು ಹೊಲ ಉಳಲು ಬಳಸುತ್ತಾರೆ.